ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ರಾಮಗೌಡ್ ಪಾಟೀಲ್.
ಅದು ಯಾಕೆಂದರೆ ಸರ್ಕಾರಿ ಶಾಲೆಗೆ ಮಕ್ಕಳು ಬರಬೇಕು. ನಾವು ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಬುಕ್ಸ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ. ಸೊ ಅವ್ರು ಬರ್ತಕ್ಕಂಥ ಫೆಸಿಲಿಟಿ ಕೊಟ್ಟರೆ ಮಾತ್ರ ಬರ್ತಾರೆ. ಮುಂದಿನ ದಿನಗಳಲ್ಲಿ KPS ಶಾಲೆಗಳಿಗೆ ಈವನ್ ಟ್ರಾನ್ಸ್ಪೋರ್ಟೇಷನ್ ಕೊಡಬೇಕು ಅಂತ ವರ್ಕೌಟ್ ಮಾಡ್ತಾಯಿದ್ದೀವಿ. But it will take some time. ಒಂದೇ ಸತಿಗೆ ನಾನು ಅದನ್ನೆಲ್ಲ ಕಮಿಟ್ ಮಾಡೋಕ್ಕೆ ಹೋಗೋದಿಲ್ಲ. ಮಕ್ಕಳಿಗೆ ಸ್ವಲ್ಪ ಒಂದು 5 ಕಿಲೋಮೀಟ್ರ್ ಲೀಡ ಥರ ಬಸ್ ಫೆಸಿಲಿಟಿ ಕೊಟ್ಟರೆ, ಸೊ ಬಂದು ಒಂದೇ ಶಾಲೆಯಲ್ಲಿ LKG UKGಯಿಂದ 12ನೇ ಕ್ಲಾಸ್ವರೆಗೂ ಓದ್ತಕ್ಕಂಥ ವ್ಯವಸ್ಥೆ ಚೆನ್ನಾಗಾಗುತ್ತೆ. ಅಂದರೆ 14 ವರ್ಷ ಒಂದೇ ಕಡೆ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ.
ಪಬ್ಲಿಕ್
ಈಗ LKG UKG Kalyana Karnataka ಭಾಗದಲ್ಲಿ 1008 ಓಪನ್ ಮಾಡಿದ್ವಿ. 40,000 ಮಕ್ಕಳು ಅಡ್ಮಿಷನ್ ತೊಗೊಂಬಿಟ್ರು. That's a very good initiative. ಇಷ್ಟು ವರ್ಷ ಮಾಡಿರಲಿಲ್ಲ ಯಾರು. ನಾವು ಬರೀ ಕೇವಲ ಒಂದು ತಿಂಗಳೊಳಗೆ 40 ದಿವಸದೊಳಗೆ 40,000 ಮಕ್ಕಳು LKG UKGಗೆ ಸೇರ್ಕೊಂಡು, ಅಂದರೆ ಅಲ್ಲಿಂದ ಸ್ಟಾರ್ಟ್ ಆಗಬೇಕು ಅಂತೇಳಿ ಬಯಕೆ ಸಾಮಾನ್ಯ ಜನರದ್ದಿದೆ. ಅದನ್ನು ಇಡೀ ರಾಜ್ಯಕ್ಕೆ ನಾವು ವಿಸ್ತರಣೆ ನಾವು ಮಾಡೋದ್ರ ಜೊತೆಗೆ ಒಂದು ಹೇಳ್ತೀನಿ ಕೇಳಿ, ಸಿದ್ದರಾಮಯ್ಯ ಸಾಹೇಬ್ರನ್ನ ಇಳ್ಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಕೋರ್ಟು ಅದು ನ್ಯಾಯಾಲಯದ ಒಂದು ಸಿಸ್ಟಮ್ಮು, ಅದನ್ನು ನಡ್ಕೊಂಡು ಹೋಗೋದು ಹೋಗುತ್ತೆ. Will fight it in the court and ಅವರು ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗಬೇಕು ಅಂಥೇಳಿ ನಮ್ಮೆಲ್ಲರ ಆಸೆ. ಅವ್ರು ಆಗ್ತಾರೆ. ಕೋರ್ಟ್ ವಿಚಾರನೇ ಬೇರೆ, ಮುಖ್ಯಮಂತ್ರಿಗಳ ಸ್ಥಾನನೇ ಬೇರೆ. ಕೋರ್ಟ್ ವಿಚಾರ ಯಾಕೆ ದೇಶದೊಳಗೆ ಅರವಿಂದ್ ಕೇಜ್ರಿವಾಲ್ ಅವರು, ಮಮತಾ ಬ್ಯಾನರ್ಜಿ ಅವರು ಇವರೆಲ್ಲ ಇಲ್ವಾ? ಯಾಕೆ ಬರೀ ಸಿದ್ದರಾಮಯ್ಯ ಅವ್ರಿಗೆ ಈ ಥರ ಪ್ರಶ್ನೆ ಹಾಕೋದು? ಇವೆಲ್ಲ ನೋಡಿಬಿಟ್ಟಿರೋದು ಬಿಡಿ. ನಮ್ಮ ತಂದೆಯವರು ಮುಖ್ಯಮಂತ್ರಿಗಳಿದ್ದಾಗ ಬೇಕಾದಷ್ಟು ಕೇಸ್ಗಳನ್ನು ನಾವು ನೋಡಿದ್ವಿ. ಅದಕ್ಕೆ ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇಷ್ಟ ಇಲ್ಲ. Let us not waste time for this. CM ಸ್ಥಾನ ಖಾಲಿ ಇಲ್ಲ.
ಅಂದ್ರೆ ಸಿಎಂ ಸ್ಥಾನದ ರೇಸ್ನಲ್ಲಿ ಕಾಂಗ್ರೆಸ್ ನಾಯಕರೇ ಹೆಚ್ಚಿನವರಿದ್ದಾರೆ, ಅವರೇ ಡೆಲ್ಲಿಗೆ ಹೋಗ್ತಿದ್ದಾರೆ.
ನೋಡಿ, ಅವ್ರು ಯಾರು ಯಾರ ನಾನು ಭಯ ಇದೆ. ಯಾಕೆಂದ್ರೆ ಸಿದ್ದರಾಮಯ್ಯವರು ನುಡಿದಂತೆ ನಡೆದಿದ್ದಾರೆ ಕೆಲಸಗಳನ್ನು.
ಕುತಂತ್ರ ಸಿದ್ದರಾಮಯ್ಯ ವಿರುದ್ಧ ಏನಾದ್ರೂ
ಕುತಂತ್ರ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು.
ಕುತಂತ್ರ ಮಾಡ್ತಿದ್ದಾರೆ.
ಕುತಂತ್ರ ಆಗ್ತಿದೆ
ಅದು ಸ್ವಾಭಾವಿಕವಾಗಿ ರಾಜಕಾರಣದೊಳಗೆ ಒಬ್ರು ನಿಲ್ಲಿಸ್ಬೇಕು ಅಂದಾಗ, ಒಳ್ಳೆಯವ್ರನ್ನ ನಿಲ್ಲಿಸ್ಬೇಕು ಅಂದಾಗ ಕುತಂತ್ರದಿಂದನೇ ಮಾಡಬೇಕು. ಅದ್ರಲ್ಲಿ ನಿಸಿಮ್ರು ಯಾರು ಅಂದರೆ BJPಯವರು.
ಆ ದಾಖಲೆಗಳನ್ನು ಕಾಂಗ್ರೆಸ್ನವರೇ ಸೋರಿದ್ದಾರೆ ಅಂತೇಳಿ ಆರೋಪಣೆ ಇದೆ.
ಯಾಕೆಂದರೆ ಅದರಲ್ಲಿ ಇಲ್ಲ ನಿಸಿಮ್ರು ಯಾಕೆ ಅಂದರೆ BJPಯವರು ಇವತ್ತುವರೆಗೂ ಕರ್ನಾಟಕ ರಾಜ್ಯದಲ್ಲಿ ಅವ್ರ ಹಣೆ ಬರೋಕ್ಕೆ ಸ್ವಂತ ಶಕ್ತಿ ಮೇಲೆ ಇವತ್ತು ಕೂಡ ಅವರ ಅಧಿಕಾರಕ್ಕೆ ಬಂದಿಲ್ಲ, ಅವ್ರ ಜೀವನದಲ್ಲಿ ಇನ್ನೂ ಮುಂದೆ ಬರೋದಿಲ್ಲ. ಬಾಂಬೆ ಬಾಯ್ಸ್ ಅಂತೇಳಿ ನೀವೇ ಎಲ್ಲ ಹಾಕಿದ್ರಪ್ಪ, ನಾವೇನು ಹೇಳಿಲ್ಲ. ಅದೆಲ್ಲ ಎಲ್ಲಿಂದ ಶುರು ಆಯಿತು? ಇಂಥ ಸಂಪ್ರದಾಯ ಬೇಕಾ ನಮಗೆ?
ದೀಪಾವಳಿ ನಂತರ ಸಿಎಂ ಬದಲಾವಣೆ ಆಗ್ತಾರೆ, ದೀಪಾವಳಿ
ಹಾಂ,
ಸರ್ಕಾರ ಪತನ ಆಗುತ್ತೆ
ನಂತರ ಸಿಎಂ
ಸರ್ಕಾರ
ದೀಪಾವಳಿ.
ಬದಲಾವಣೆ ಅಂತ
ಪತನವಾಗ್ತದೆ.
ಇನ್ನು 4 ದೀಪಾವಳಿ ಕಾಯಬೇಕು, ಕಾಯಲಿ. ಅಲ್ಲಿವರೆಗೂ ಮನೇಲಿ ಚೆನ್ನಾಗಿ ಹಬ್ಬ ಮಾಡ್ಕೊಂಡು ಇರೋಕೆ ಹೇಳ್ರಿ BJPಯವ್ರಿಗೆ.
ಜಗದೀಶ್ ಶೆಟ್ಟರ್ ಹೇಳ್ತಾರೆ, ಸಿದ್ದರಾಮಯ್ಯ ಪರ ಇದ್ದವರು ಅವ್ರನ್ನ ಇಳಿಸ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ಒಳ ಒಳಗೆ ಕತ್ತಿ ಮಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ ಶೆಟ್ಟರ್ ಅವರು.
10 ಜನ ಸಚಿವರಿದ್ದಾರೆ, ಅವರು ಇದನ್ನ ಮಾಡ್ತಿದ್ದಾರೆ.
ಹೌದ್ರಿ, ಜಗದೀಶ್ ಶೆಟ್ಟರಿಗೆ ಯಾಕಂತಿದ್ದು? ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರಂತ. ಅವ್ರ ಪಾಡಿಗೆ ಅವ್ರು ನೋಡ್ಕೊಳ್ಳಿ, ಅವ್ರು ಕೆಲಸ ಕೊಟ್ಟಾರೆ, ಸೋತಿದ್ರು, ಇಲ್ಲಿ ಬೆಳಗಾಮಲ್ಲಿ ಅವ್ರನ್ನ ಗೆಲ್ಸಾರೆ, ಹೋಗ್ಬಿಟ್ಟು ಆ ಕೆಲಸ ಮಾಡೋಕ್ಕೆ ಹೇಳ್ರಿ. ಬರಗಾಲದಲ್ಲಿ ದುಡ್ಡು ತರೋಕ್ಕಾಗಲಿಲ್ಲ ಇವರಿಗೆ.
ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ.
ಕೇಂದ್ರ ಸರ್ಕಾರ ಬಗ್ಗೆ ಮಾತಾಡಲ್ಲ ಸರ್, ಕೇಂದ್ರ ಸರ್ಕಾರ ಮಾತಾಡಲ್ಲ.
ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ. ಇವ್ರು ಯಾರು ಹೋಗಿ ಒಂದು ದಿವಸ ಮಾತಾಡ್ಯಾರ? ಧ್ವನಿ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡಿ ಏನು ಉಪಯೋಗ?
ಮಹದಾಯಿ ವಿಚಾರದಲ್ಲಿ ಯಾರು ಮಾತಾಡ್ತಿಲ್ಲ ಸರ್ ಕೇಂದ್ರದವರು.
ನೋಡಿ ಅದನ್ನ ಮೊನ್ನೆನೂ ಕೂಡ ಚರ್ಚೆ ಆಯಿತು ಕ್ಯಾಬಿನೆಟಲ್ಲೂ ಕೂಡ. ಏನು ಈಗ ಮೊನ್ನೆ ಏತ ನೀರಾವರಿ ನಮ್ಮ ಎತ್ತಿನ ಹೊಳೆ ಏತ ಓಪನ್ ಆಯಿತು. ಅದಾದಮೇಲೆ ಮಹದಾಯಿನೂ ಮುಂದೆ ತಗೊಂಡು ಹೋಗಬೇಕು ಅಂಥೇಳಿ ಕ್ಯಾಬಿನೆಟಲ್ಲೂ ಕೂಡ ಚರ್ಚೆ ಆಗಿದೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ರೈತರಿಗೆ ಸಮಾನತೆಯ ಆದ್ಯತೆಯನ್ನು ಕೊಡೋದು ನಮ್ಮ ಕರ್ತವ್ಯ, ಅದನ್ನು ಮಾಡಬೇಕಾಗತ್ತೆ. ನಾನು ಕೂಡ ಅದಕ್ಕೆ ಒತ್ತನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ಬರೀ ಇಲ್ಲಿಗೆ ಆಗಬೇಕು ಅಲ್ಲಿಗೆ ಆಗಬೇಕು, ಹಂತ ಹಂತವಾಗಿ ಆಗಬೇಕಾಗತ್ತೆ. ಮಹದಾಯಿನೂ ಕೂಡ ಆಗ್ತಕ್ಕಂಥದ್ದು ಈ ಕಡೆ ಭಾಗದ ಜನರ ಒಂದು ಒತ್ತು. ಅದಕ್ಕೆ
ಕೇಂದ್ರ ನಾಯಕರು ಯಾರೂ ಧ್ವನಿ ಎತ್ತಿಲ್ಲ ಸರ್ ಆ ಬಗ್ಗೆ.
ಹಾಂ
ಕೇಂದ್ರ ನಾಯಕರು ಯಾರೂ ಧ್ವನಿ ಎತ್ತಿಲ್ಲ ಮಹದಾಯಿ ವಿಚಾರದಲ್ಲಿ.
ಹಾಂ ಯಾರು ಅವರು ಕೇಂದ್ರದ ನಾಯಕರ ಹೆಸರು?
ಅದೇ ಗೋವಾ ವಿಚಾರದಲ್ಲಿ ಕೇಂದ್ರ ಸರ್ಕಾರ
ಹಾಂ, ಅಲ್ಲ,
ರಾಜ್ಯದಲ್ಲಿ ಸಚಿವರು ಸರ್,
ಅನುಮತಿ
ಯಾರು ಅವರು?
ರಾಜ್ಯದಲ್ಲಿ ಅವರು ಕೇಂದ್ರ ಸಚಿವರು ಸರ್,
ಹೌದು, ಯಾರು, ಯಾವ ಪಕ್ಷದವರು?
ಇಲ್ಲ ರಾಜ್ಯದವರು ಬಿಜೆಪಿ ಅವರು ಸರ್, ಅದನ್ನೇ
ಅಲ್ಲ,
ಬಿಜೆಪಿ ಅವರು
ಹೇಳ್ತಿರೋದು.
ಬಿಜೆಪಿ ಅವರು ಸರ್.
ಅದಕ್ಕೆ ನಾನು ಹೇಳೋದು.
ಬಿಜೆಪಿ ಅವ್ರು ಯಾರು ಎತ್ತಿಲ್ಲ.
ಹಾಂ,
ನೀವು ಆ ಬಗ್ಗೆ ಏನಾದ್ರು ಹೋರಾಟ ಮಾಡ್ತೀರಾ ಅಂತ.
100% ಕಮಿಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಮಾಡೇ ಮಾಡ್ತೀವಿ. ಆದರೆ ಇದು ಎರಡು ಕೈ ಚಪ್ಪಾಳೆ ಹೊಡಿಬೇಕಾಗತ್ತೆ. ಕಲೆಕ್ಟ್ ಮಾಡ್ತಾರಲ್ಲ ಟ್ಯಾಕ್ಸ್, ನಮ್ಮದು ನಿಮ್ಮದು ಎಲ್ಲ ಸೇರಿ ಸೆಂಟ್ರಲ್ ಗೌರ್ಮೆಂಟ್ ಅವರು ಏರೋಪ್ಲೇನ್ ತಗೊಳ್ಳೋದು, ಬುಲೆಟ್ ಟ್ರೈನ್ ಬಿಡೋದು ಎಲ್ಲ ಮಾಡ್ತಾರಲ್ಲ, ಅದನ್ನು ಸರಿ ಬದಿಗೆ ಸರಿಸಿ ಇಂಥ ಕೆಲಸ ಮಾಡಬೇಕು. ಅದನ್ನು ಈ ಧ್ವನಿ ಇಲ್ಲದೆ ಇರತಕ್ಕಂಥ ಏನು ಮಂತ್ರಿಗಳಿರ್ಬೋದು, ಇಲ್ಲಾಂದರೆ ಸಂಸದರಿರ್ಬೋದು, ಅಲ್ಲಿ ಹೋಗಿ ಧ್ವನಿ ಹಾಕಬೇಕು. ಈಗ ಒಂದು 8 ಜನರು ಗೆದ್ದಿದ್ದಾರೆ, ಅವರು ಕೂಡ ನಮ್ಮ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ, ಪಕ್ಷಾತೀತವಾಗಿ ಯಾವ ಏರಿಯಾಯಿಂದ ಗೆದ್ದಿದ್ದೀವಿ ಅಂತೇಳಿ ತಿಳುವಳಿಕೆ ಅಂದರೆ ತಿಳ್ಕೊಳ್ಳದೆ ಎಲ್ಲ ಕಡೆನೂ ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷದಿಂದ ಮಾಡ್ತಾರೆ.
ಮೊನ್ನೆ DK Shivakumar ಅವರು ಪ್ರಧಾನಮಂತ್ರಿಯವರಿಗೆ ಸೀಕ್ರೆಟ್ ಆಗಿ ಭೇಟಿಯಾಗಿದ್ದಾರೆ ಅಂತ ಮಾಹಿತಿ.
ಸೀಕ್ರೆಟ್ ಎಲ್ಲಿ? ಅದಕ್ಕಿಂತ ಮುಂಚೆ ನೀವೇ ಹೋಗಿ ತೋರಿಸಿ, ಒಂದು ವಾರ ಆದಮೇಲೆ ಸೀಕ್ರೆಟ್ ಆಗ್ಬಿಡುತ್ತೆ. ಒಂದು ವಾರದಕ್ಕಿಂತ ಮುಂಚೆ ನೀವೇ ತೋರಿಸಿದ್ರಿ ಅಲ್ರಿ.
ಅಲ್ಲ, ಯಾರಿಗೆ ಗಮನಕ್ಕೆ
ಅಲ್ಲ, ಬೇರೆ ಬೇರೆ ರೀತಿ
ಪ್ರಧಾನಮಂತ್ರಿನ
ಬೇರೆ ಬೇರೆ ರೀತಿ
ಚರ್ಚೆಗಳಾಗ್ತಿದೆ ಸರ್,
ಅಂದ್ರೆ
ಚರ್ಚೆ ಆಗ್ತಿದೆ.
ನಿಮ್ಮ ಒಂದು
ಈಗ ಸಿಎಂ ಬದಲಾವಣೆ ಬೆನ್ನಲ್ಲೇ
ಚರ್ಚೆಗಳಾಗ್ತಿದೆ.
ನಿಮಿಷ ಶುರು ಮಾಡೋರೇ ನೀವು, ಪ್ರಶ್ನೆ ಕೇಳೋರು ನೀವೇ, ಉತ್ತರಕ್ಕೆ ನಮಗೆ ಸಿಕ್ಸ್ತೀರಿ ಯಾಕೆ? ಅವ್ರು ಆರಾಮಾಗಿ ಹೋಗಿ ಅವ್ರ ಕೆಲಸ ಮಾಡ್ಕೊಂಬಂದಾರೆ. ಅದನ್ನು ಹೋಗ್ಬಿಟ್ಟು ಸೀಕ್ರೆಟಾಗಿ ಪ್ರಧಾನಮಂತ್ರಿನ ಹೋಗಿ ಸೀಕ್ರೆಟ್ ಮಾಡ್ತಕ್ಕಂಥದ್ದು. See, these are all
ಅಲ್ಲ, ಪ್ರಧಾನಮಂತ್ರಿ ಅವರು ಎರಡೆರಡು ತಿಂಗಳಾದರೂ ಯಾರಿಗೂ ಟೈಮ್ ಸಿಗಲ್ಲ, ಇವ್ರು ಸಡನ್ ಆಗಿ DK Shivakumar time ಕೊಟ್ರಲ್ಲ ಅಂತ ಬೇರೆ ಬೇರೆ ತರ ಚರ್ಚೆ.
ಅಂದ್ರೆ CM
ಮೋಸ್ಟ್ಲಿ ಕರ್ನಾಟಕ ರಾಜ್ಯದ ಮಂತ್ರಿಗಳಿಗೆ ಹೆದರ್ತಾರೆ ಇರಬೇಕು. ಮೋಸ್ಟ್ಲಿ ಪ್ರಧಾನಮಂತ್ರಿಗಳು ಹೆದರಿ ಕೊಟ್ಟಿದ್ದಾರೆ, ಇಲ್ಲ ಇವ್ರಿಗೆ ಕೊಡೋದು ಒಳ್ಳೆಯದು, ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಮಾಡ್ತೀವಿ, ಇವರಿಗೆ ನ್ಯಾಯ ಕೊಡಬೇಕು ಅಂಥೇಳಿ ಇದು ಮಾಡ್ತಾರೆ.
ಈ ವಿಚಾರದ ಕೊಟ್ಟಿದ್ದಾರೆ, ಇಂಥ ಸಂದರ್ಭದಲ್ಲಿ ಕೊಟ್ಟಿದ್ದಾರಲ್ಲ, ಅದು ಬಹಳ ವಿಚಾರ.
ಅಲ್ಲ, ಇಂಥ ಸಂದರ್ಭದಲ್ಲಿ ನಮಗೆ ಬರೋ ದುಡ್ಡು ಕೊಟ್ಟರೆ ಇನ್ನೂ ಚೆನ್ನಾಗಿರ್ತದೆ, ಅದು ಕೊಡೋದು ಒಳ್ಳೆಯದು.
Okay sir, thank you.
ಓಕೆನಾ? ಆಮೇಲೆ ದಯವಿಟ್ಟು
ಅಂದರೆ ಸಂಘಟನೆ ಮಾಡಿಕೊಂಡು ಇದನ್ನು ಮಾಡ್ತಿದ್ದಾರೆ
ಇಲ್ಲ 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 ಇಲ್ಲ, ಆ ಥರ ಏನಾದ್ರು ಕಂಪ್ಲೇಂಟ್ ಇದ್ದರೆ ನಂಗೆ ಹೇಳಿ, ಅಲ್ಲೇ ಸ್ಪಾಟಲ್ಲಿ.
ಅಲ್ಲ. ಯಾಕಂತಂದ್ರೆ ಲಾಸ್ಟ್ ಟೈಮ್ ಪ್ರತಿಭಟನೆ ಮಾಡಿದಾಗ, ಪ್ರತಿಭಟನೆ ಹಮ್ಮಿಕೊಂಡಾಗ ಶಿಕ್ಷಕರು ಯಾರು ಶಾಲೆ ಒತ್ತಾಯಪೂರ್ವಕವಾಗಿ ಶಿಕ್ಷಕರನ್ನ ಕರ್ಕೊಂಡು ಹೋದ್ರು ಸರ್, ಅವ್ರ ಮೇಲೆ ಏನಾದ್ರು ಕ್ರಮ ಕೈಗೊಂಡಿದ್ರ?
ಅಲ್ಲಲ್ಲ, ಒಂದು ನಿಮಿಷ, ನೀವು ಇಲ್ಲ ಇಲ್ಲ, ಹಾಂ, ಸಿ ರೂಲ್ಸ್ ಪ್ರಕಾರ ಕೆಲವು ಸತಿ ಮಾಡಬಾರ್ದು ಹಾಗೆ.
ಅವರ ಸಂಘಟನೆಗೆ ಅವ್ರ ಬೇಡಿಕೆಗಳನ್ನು ಕೂಡ ಹೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳು ನೀವೇ ಹೋಗಿ ಮಧು ಭೇಟಿ ಮಾಡಿ ಬನ್ನಿ ಅಂಥೇಳಿ. ಕೆಲವು ಸತಿ ಕೆಲವು ರಿಜಿಸ್ಟರ್ಡ್ ಸಂಘಗಳಿಗೆ ಅವರು ಆ ಥರ ಡಿಸಿಷನ್ಸ್ ತೊಗೊಂಡಾಗ ಅದಾಗ್ತದೆ. ನಾವು ಯಾವುದೇ ಕಾರಣಕ್ಕೂ ನೀವು ಕ್ಲೋಸ್ ಮಾಡಿ ಅಂಥೇಳಿ ನಾವು ಆದೇಶವಂತೂ ಯಾವುದೇ ಕಾರಣಕ್ಕೂ ನಾವು ಕೊಡೋದಿಲ್ಲ. ಒಂದು ಭಾಗ. ಇನ್ನೊಂದು ಭಾಗ ನೀವು ಸ್ಟ್ರೈಕ್ ಮಾಡಬೇಡಿ ಅಂತಲೂ ಹೇಳೋಕ್ಕೆ ಬರೋದಿಲ್ಲಲ್ಲ. ನಿಮ್ಮ ಹಕ್ಕನ್ನ ಅಲ್ಲ ಹೇಳ್ತೀನಿ, ಅದನ್ನು ಒಂದು ಸತಿ ಮಾಡಿದ್ದಾರೆ ಓಕೆ, ಪದೇ ಪದೇ ಮಾಡ್ತಕ್ಕಂಥದ್ದು ವಿಚಾರದಲ್ಲಿ ಇವತ್ತು ಕೂಡ ಯಾವತ್ತೂ ಕೂಡ ಮಾಡೋಕ್ಕೆ ಬಿಟ್ಟಿಲ್ಲ, ನಾವು ಮಾಡೋದು ಇಲ್ಲ.
ಯಾಕಂದ್ರೆ ಸರ್ ಗ್ರಾಮೀಣ ಭಾಗದಲ್ಲಿ
ಶಾಲೆನ ಶಿಕ್ಷಕರು ಯಾವತ್ತೂ ಕೂಡ ನಾವು ಕ್ಲೋಸ್ ಮಾಡಿ ನೀವು ಸ್ಟ್ರೈಕ್ ಮಾಡ್ಕೊಳ್ಳಿ ಅಂತ ನಾನು ಹೇಳೋದಿಲ್ಲ. ಆದರೆ ಅದು ಒಂದು ಸತಿ ಆಗಿರೋದನ್ನ ಇಡೀ ವರ್ಷಕ್ಕೆ ಅನ್ವಯ ಮಾಡೋದು ಅದು ತಪ್ಪಾಗ್ತದೆ. ಆಮೇಲೆ ಈಗ ಕಾಪಿಂಗ್ದು ಸ್ವಲ್ಪ ಎಲ್ಲ ಮಾಲ್ ಪ್ರಾಕ್ಟೀಸ್ ನಡೀತಾ ಇತ್ತು, ಈಗಿಲ್ಲ. ಈಗ ನೀವು ನೋಡಿದ್ರಿ ವೆಬ್ಕಾಸ್ಟಿಂಗ್ ಮಾಡಿದೆ, ಅದರಲ್ಲಿ ಒಂದು 10-15% ಡ್ರಾಪ್ ಆಯಿತು. 20% ಅಲ್ಲ, ಅದು 10% ಮಾತ್ರ. ಯಾಕೆಂದರೆ ಕೋವಿಡಲ್ಲಾಗಲೇ 10% ಡ್ರಾಪ್ ಆಗಿತ್ತು. 10% ಗ್ರೇಸ್ ಮಾರ್ಕ್ಸಲ್ಲಿ ಕೊಡ್ತಾಯಿದ್ರು. ಅದನ್ನು ಯಾರೂ ಚರ್ಚೆನೇ ಮಾಡಲಿಲ್ಲ ಮಾಧ್ಯಮದಲ್ಲಿ. ಏನು ಮಾಡಿಬಿಟ್ರು, ಮಧುವ್ರು 20% ಗ್ರೇಸ್ ಕೊಟ್ಟರು. 20 ಅಲ್ಲ, ಮುಂಚೆನೇ 10 ಕೊಟ್ಟಿದ್ದರು. ನಾನು ಅದಕ್ಕೆ ಅಡಿಷ್ನಲ್ 10 ಕೊಟ್ಟೆ. ಯಾಕೆಂದರೆ ಈ ಸತಿ ಸ್ವಲ್ಪ ಪವಿತ್ರತೆ ಕಾಪಾಡೋದಕ್ಕೆ ಇದ್ರದ್ದು ಮಾತ್ರ, ಈ ವರ್ಷ ಮಾತ್ರ, ಮುಂದಿನ ವರ್ಷದಿಂದ ಎಲ್ಲ ಇಲ್ಲ. ಈಗ ಮಕ್ಳಿಗೂ ಕೂಡ ಟೀಚರ್ಸಿಗೂ ಒತ್ತಡವನ್ನು ಕೊಟ್ಟು ಫ್ರೀ ಕರೆಂಟ್ ಕೊಟ್ಟಿದ್ದೀವಿ ಸಾಯಂಕಾಲ. ಫ್ರೀ ಕರೆಂಟಲ್ಲಿ ಯಾರು ದಡ್ರು ಇರ್ತಾರೆ ಅವ್ರಿಗೇನು ಹೆಲ್ಪ್ ಬೇಕು, ಯಾಕೆಂದರೆ ಇಲ್ಲೆಲ್ಲ ಹಳ್ಳಿ ಭಾಗದಲ್ಲಿ ಟ್ಯೂಷನ್ ತೊಗೊಳಕ್ಕಾಗಲ್ಲ ಮಕ್ಕಳಿಗೆ. ಸೊ ಅವರಿಗೆ ಅದೇ ಟೀಚರು ಸಾಯಂಕಾಲ ಫ್ರೀ ಕರೆಂಟ್ ಕೊಟ್ಟ ಮೇಲೆ ಶಾಲೆಗೆ ಸಾಯಂಕಾಲ ಸ್ಪೆಷಲ್ ಕ್ಲಾಸ್ SDMC ಅವ್ರ ಜೊತೆ ಈಗಾಗಲೇ ಸ್ಟಾರ್ಟ್ ಮಾಡಿಬಿಟ್ರು ಅದನ್ನ. ಇಂಥ ಅನುಕೂಲ ಮಾಡಿದಾಗ ಸರಿಯಾಗ್ತದೆ. ಬಟ್ ಟೀಚರ್ಸ್ ಸ್ಟ್ರೈಕ್ದು ಅದು ಒಂದು ದಿವಸದ ಹೊರತು ಯಾವಾಗಲೂ ಪರ್ಮನೆಂಟ್ ಮಾಡೋದಿಲ್ಲ. ಟೀಚರ್ಸ್ ಯಾರಾದರೂ ಬೇರೆ ಕಾರಣಕ್ಕೆ ಶಾಲೆಗೆ ಹೋಗಲಿಲ್ಲ ಅಂದರೆ ಅವ್ರ ಪರ್ಸ್ನಲ್ ರೀಸನಿಗೆ will take action, ನಿರ್ದಾಕ್ಷಿಣ್ಯವಾಗಿ ಹಿಂದೆ ಮುಂದೆ ನೋಡೋದಕ್ಕೆ ಹೋಗೋದಿಲ್ಲ.
ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಸರಿ ಇಲ್ಲ, ಹೀಗಾಗಿ ಶಿಕ್ಷಕರು ಶಾಲೆಗೆ ಹೋಗ್ತಿಲ್ಲ ಸರ್. ಇದರಿಂದ ಗ್ರಾಮೀಣ ಭಾಗದಲ್ಲಿ ಮಕ್ಕಳೆಲ್ಲ ಶಿಕ್ಷಣದಿಂದ ವಂಚಿತರಾಗ್ತಾರೆ.
ಇಲ್ಲ ಇಲ್ಲ, ರಾಂಗ್, ನನ್ಗೆ ಗೊತ್ತಿಲ್ಲ ಅದೆಲ್ಲ ಮೋಸ್ಟ್ಲಿ.
ಇಲ್ಲ ಸರ್, ಸ್ವತಃ ಸಾರಿಗೆ ಇಲಾಖೆಯವರೇ ಲೆಟರ್ ಬರ್ತಾರೆ ನಾವು
ಅದೆಲ್ಲ ಏನಂತ ಅಲ್ಲ,
ಬೆಳಗಾವಿ ಜಿಲ್ಲೆಯಲ್ಲಿ ಸರ್ ಬಹುತೇಕ.
ಬಸ್ ಓಡಾಟ
ಸಾರಿಗೆ ಅವ್ರು ಬರೆದಿರ್ಬೋದು, ನನ್ನ ಗಮನಕ್ಕೆ ಬಂದಿಲ್ಲ. ಬಟ್ ರೋಡ್ ಸರಿ ಇಲ್ಲ ಅದಕ್ಕೋಸ್ಕರ ನಾನು ಹೋಗೋದಿಲ್ಲ ಅಂತೇಳಿ ಯಾರೋ ಶಿಕ್ಷಕರು ಹೇಳಿದರೆ ತಪ್ಪಾಗುತ್ತೆ, ಅದನ್ನು ಮಾಡೋದಕ್ಕೆ ಬರೋದಿಲ್ಲ.
ಅಲ್ಲ,
ಸರ್, ಈಗ
ಈಗ 7 ಒಂದು ನಿಮಿಷ, ಹಂಗಾರೆ ಅದಕ್ಕೆ ಅಂತೇಳಿ 7ನೇ ವೇತನ ಜಾಸ್ತಿ ಮಾಡಿದ್ವಲ್ಲ, 40% ನಮ್ಮದೇ ಜಾಸ್ತಿ, ಹಂಗಾರೆ ನೀನು ಅಲ್ಲಿ ಓಡಾಡ್ತಾ ಇಲ್ಲ ಅಂದ್ಬಿಟ್ಟು ಕಮ್ಮಿ ಮಾಡೋಕ್ಕಾಗತ್ತಾ?
ಬಸ್ಸು ಹೋಗಲ್ಲ ಶಿಕ್ಷಕರು
ಹಂಗಲ್ಲ. ನಾವೆಲ್ಲ ಇದೇನು ಗೊತ್ತಾ, ಒಂದು ತಮಗೂ ನಾನು ಮನವಿ ಮಾಡ್ತೀನಿ, 46,000 ಶಾಲೆಗಳಿದ್ದಾಗ 1,000 2,000 ಕೊರತೆ ಇದೆ, ನಾನಿಲ್ಲ, ಅದನ್ನ ನೀಗ್ಸ್ತಕ್ಕಂಥ ವ್ಯವಸ್ಥೆ ಮಾಡೋಣ ತಗೊಳ್ಳಿ.
ಸ್ಟೂಡೆಂಟ್ಗಳು.
ಅದು ಹಂತ ಹಂತವಾಗಿ ಹಂತ ಹಂತವಾಗಿ ಆರಾಮಾಗಿ ಆಗುತ್ತೆ, ಏನು ಇದಿಲ್ಲ. ಹಂಗಂದ ತಕ್ಷಣ ಇಡೀ ಶಿಕ್ಷಣ ಇಲಾಖೆಗೆ ಅನ್ವಯ ಮಾಡೋದಿದೆಯಲ್ಲ, ಯಾರೋ ಒಬ್ಬರು ಟೀಚರ್ ರೋಡ್ ಸರಿ ಇಲ್ಲ ಅಂತ ಹೋಗಿಲ್ಲ ಅಂದ ತಕ್ಷಣ ಈ 2.5 ಲಕ್ಷ ಟೀಚರ್ಸ್ ಓಡಾಡೇ ಇಲ್ಲ ಅಂತ ಹೇಳ್ಬಿಟ್ರೆ ತಪ್ಪ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.